ಖಜಾನೆ ಖಾಲಿ ಖಾಲಿ, ಸರ್ಕಾರ ಜಾಲಿ ಜಾಲಿ. No grant no development. ಜನಗಳಿಗೆ ಎಲ್ಲಾ ದುಬಾರಿ, ಸರ್ಕಾರ ಗ್ಯಾರಂಟಿಗೆ ಆಭಾರಿ. ಬಂದೇ ಬಿಡ್ತು ಮತ್ತೊಂದು ಬಜೆಟ್. ಬಜೆಟ್ ಮಂಡಿಸೋದ್ರಲ್ಲಿ ಸಿದ್ದರಾಮಯ್ಯ ದಾಖಲೆ ಮೇಲೆ ದಾಖಲೆ ಬರೀತಾ ಇದ್ದಾರೆ ಹೊರತು ರಾಜ್ಯದ ಜನರ ಕಷ್ಟ ನಷ್ಟಗಳ ದಾಖಲೆ ಕಡಿಮೆಯಾಗುತ್ತೆ ಅನ್ನೋ ನಂಬಿಕೆ ಮಾತ್ರ ಬರುವುದಿಲ್ಲ. ಬರೋ ದುಡ್ಡೆಲ್ಲ ಗ್ಯಾರಂಟಿಗೇ ಸಾಕಾಗ್ತಿಲ್ಲ, ಇನ್ನು ಅಭಿವೃದ್ಧಿ ಮಾಡೋ ಮಾತು ಎಲ್ಲಿಂದ ಬಂತು? ಬೆನ್ನು ಮೂಳೆ ನೆಟ್ಟಗಿಲ್ಲದ ಬಿಜೆಪಿ ಬೇಡ ಅಂತ ಕಾಂಗ್ರೆಸ್ ಕೈಗೆ ನೂರ ಮೂವತ್ತೈದು ಸೀಟ್ ಕೊಟ್ಟ ತಪ್ಪಿಗೆ ಮಾನ್ಯ ಮತದಾರರಿಗೆ ಸಿಕ್ಕಿದ್ದು ಚರ್ಮ ಸುಲಿದು ಹಾಕುವಂತಹ ಬೆಲೆ ಏರಿಕೆ ಅನ್ನೋ ಚಡಿಯೇಟು.
ಏಳನೇ ತಾರೀಕು ಬಜೆಟ್ ಮಂಡಿಸ್ತಾ ಇದ್ದಾರೆ. ಏಳನೇ ತಾರೀಕು ಬಜೆಟ್ ಮಂಡಿಸ್ತಾ ಇದ್ದಾರೆ. ಅದು ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಚರ್ಚೆ ಆಗುತ್ತೆ. ಮತ್ತೆ ಇಪ್ಪತ್ತ ತಾರೀಕಿನವರೆಗೂ ಚರ್ಚೆ ನಡೀತದೆ, ಹತ್ತೊಂಬತ್ತನೇ ತಾರೀಕಿನವರೆಗೂ.
ಈಗ ರಾಜ್ಯದಲ್ಲಿ ಕಾನೂನು ಕಟ್ಟಡಗಳೆಲ್ಲ ಅಟ್ಟ ಸೇರಿ ರಾಜ್ಯದಲ್ಲಿ ಅರಾಜಕತೆ ಫುಲ್ ಫ್ರೀ. ಗ್ರಾಂಟ್ಗೋಸ್ಕರ ಸುತ್ತಿ ಒತ್ತಿ ಸಣ್ಣಗಾಗಿ ಶಾಸಕರ ಪ್ಯಾಂಟ್ ಜಾರಿ ಹೋಗ್ತಿದೆ ಅನ್ನೋದು ಅರ್ಧ ಸತ್ಯ. ಸಿದ್ದರಾಮಯ್ಯನ ಮುಂದೆ ಶಾಸಕರು ಹೋಗಿ ಅನುದಾನ ಅಂದ್ರೆ ಅವರು ಸಮಾಧಾನ ಅಂತ ಹೇಳಿ ಅಭಯ ಹಸ್ತವನ್ನ ತೋರಿಸ್ತಾರೆ.
ಯಾರನ್ನ ಯಾರನ್ನ ಭೇಟಿ ಆಗೋದಕ್ಕೂ ನಮ್ದೇನು ವಿರೋಧ ಇಲ್ಲ. ಬಟ್ ನಮ್ಮ ಹಣಕಾಸಿನ ಪರಿಸ್ಥಿತಿ ನೋಡ್ಕೊಂಡು ಕೊಡಬೇಕಾಗ್ತದೆ. ಬಾಕಿ ಎಲ್ಲ ಉಳ್ಕೊಂಡದ್ದು ಯಾರಿಂದ? ಇವರು ವಿರೋಧ ಮಾಡಿದ್ರ ಹಣ ಹಿಡಿದೇವ್ರು ಕೂಡ ಒಪ್ಪಿಗೆ ಕೊಟ್ಟು, ಒಪ್ಪಿಗೆ ಇಲ್ಲದೇವ್ರು ಕೂಡ ಟೆಂಡರ್ ಕರೆದ ಟೆಂಡರ್ ಯಾಕೆ ಪಾಸ್?
ಇದು ಬಿಟ್ರೆ ಕಾಂಗ್ರೆಸ್ ನಾಯಕರಲ್ಲಿ ಕೆಲವರು ಮುಖ್ಯಮಂತ್ರಿನ ಕೆಳಗೆ ಇಳಿಸಬೇಕು ಅಂತ ಬ್ಯುಸಿಯಾಗಿದ್ರೆ, ಕೆಲವರು ಹೊಸ ಮುಖ್ಯಮಂತ್ರಿ ಯಾರಾಗ್ಬೇಕು ಅಂತ ಓಡಾಡ್ತಿದ್ದಾರೆ. ಕೆಲವರಿಗೆ ರಾಜ್ಯಾಧ್ಯಕ್ಷ ಸ್ಥಾನದ್ದೇ ಚಿಂತೆ. ಸದ್ಯಕ್ಕೆ ರಾಜ್ಯದ ಜನರಿಗೆ ಬೇಸಿಗೆಯ ಬಿಸಿಗಿಂತ ಕಾಂಗ್ರೆಸ್ ಸರ್ಕಾರದ ಬಿಸಿಯೇ ತಡ್ಕೊಳ್ಳೋಕಾಗ್ತಿಲ್ಲ. ಆದ್ರೆ ನಾಯಕರು ಮಾತ್ರ ತಮ್ಮ ಸಂಬಳ ಜಾಸ್ತಿ ಮಾಡಿಕೊಂಡು ವಿಧಾನಸೌಧದಲ್ಲಿ ಲಕ್ಷಗಟ್ಟಲೆ ದುಡ್ಡಿನ ಹೊಸ ಹೊಸ ರಿಕ್ಲೈನರ್ ಹಾಕೊಂಡು ಮಸಾಜ್ ಮಾಡಿಕೊಂಡು ಆರಾಮವಾಗಿದ್ದಾರೆ. ಇಷ್ಟೆಲ್ಲ ಅವಾಂತರ ನಡೆಯೋ ಅಧ್ವಾನಪುರದೊಳಗೆ ಈ ಬಜೆಟ್ ಅನ್ನೋ ಪ್ರಹಸನವೂ ನಡೆಯುತ್ತೆ. ಯಥಾ ಪ್ರಕಾರ ಕಾಂಗ್ರೆಸ್ನವರು ಹಾಡಿ ಹೊಗಳ್ಕೊಂಡು ವಿರೋಧ ಪಕ್ಷದವರು ತೆಗಳಿ ಬೈಕೊಂಡು ನಾಲ್ಕು ದಿನ ಸುದ್ದಿಯಾಗೋ ಬಜೆಟ್ ಪೇಪರ್ನಲ್ಲಿ ಮಾತ್ರ ಲಕ್ಷ ಕೋಟಿಗಳ ವ್ಯವಹಾರ, ಜನರ ಪರಿಸ್ಥಿತಿ ಮಾತ್ರ ಹಾಹಾಕಾರ. ಕುಂತಿದ್ದು ನಿಂತಿದ್ದಕ್ಕೆಲ್ಲ ಕಿತ್ತಾಡೋ ವಿರೋಧ ಪಕ್ಷಗಳು ಶಾಸಕರ ಸಂಬಳ ಜಾಸ್ತಿ ಮಾಡೋ ವಿಚಾರದಲ್ಲಿ ಮಾತ್ರ ಗಪ್ಚುಪ್. ಕದ್ದಿದ್ರಲ್ಲಿ ಪಾಲು ಕೊಟ್ರೆ ಕಳ್ಳನ ಜೊತೆಗೂ ನೆಂಟಸ್ತನ ಬೆಳೆಸೋ ವಿರೋಧ ಪಕ್ಷಗಳು ಯಾವ ಪಕ್ಷದವರಿದ್ರೂ ಇಷ್ಟೇ ಹಣೆ ಬರಹ. ಹಾಗಾಗಿ ಬಜೆಟ್ನಿಂದ ಬದುಕು ಬದಲಾಗತ್ತೆ ಅಂತ ಯಾರೂ ನಂಬೋ ವಾತಾವರಣವೇ ಈಗಿಲ್ಲ. ಬಜೆಟ್ ಬಗ್ಗೆ ಕನಿಷ್ಠ ಕುತೂಹಲ ಕೂಡ ಜನಕ್ಕುಳ್ಕೊಂಡಿಲ್ಲ. ಅದೇ ರಾಗ ಅದೇ ಹಾಡು ಅನ್ನೋದು ಜನಕ್ಕೂ ಕೂಡ ಗೊತ್ತಾಗಿದೆ.
ಈಗ ಬಜೆಟ್ ಅನ್ನೋದು ಸತ್ತು ಹತ್ತಾರು ವರ್ಷಗಳ ನಂತರ ವರ್ಷ ವರ್ಷ ನಡೆಯೋ ಕಾಟಾಚಾರದ ತಿಥಿ ಪ್ರೋಗ್ರಾಂ ತರ ಆಗೋಗಿದೆ. ಮಾಮೂಲಿನಂತೆ ಕಾರ್ಯ ಮಾಡಿ ಎಡೆ ಇಟ್ರೆ ನಮ್ ಕೆಲ್ಸ ಮುಗೀತು, ಆಮೇಲೆ ಕಾಗೇನಾದ್ರೂ ತಿನ್ಲಿ ನಾಯಿನಾದ್ರೂ ತಿನ್ಲಿ ಅಂತ ಭರ್ಜರಿ ಬ್ಯಾಟಿಂಗ್ ಮಾಡ್ತಾರಲ್ಲ, ಅದೇ ತರ ಸಿದ್ದು ಸರ್ಕಾರದ ಬಜೆಟ್ ಕಾರ್ಯ. ಇದರಿಂದ ಯಾವುದೇ ಬೆಲೆ ಕಮ್ಮಿ ಆಗಿ ಬದುಕು ಬಂಗಾರ ಆಗೋದು ಇಲ್ಲ. ಬೆಲೆ ಜಾಸ್ತಿ ಮಾಡೋಕೆ ಇವರಿಗೆ ಬಜೆಟೇ ಬೇಕಾಗಿಲ್ಲ. ಒಟ್ನಲ್ಲಿ ಈ ಸಲ ಮಾತ್ರ ಸದನದಲ್ಲಿ ದಿನವಿಡೀ ಕೂತ್ಕೊಂಡು ಬಜೆಟ್ ಓದಿದ್ದೊಂದೇ ಸಿದ್ದರಾಮಯ್ಯನ ಸಾಹಸ ಆಗೋದ್ರಲ್ಲಿ ಅನುಮಾನವಿಲ್ಲ.